Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ KOLAR ಜಿಲ್ಲೆಯ ಲೋಕಸಭಾ ಚುನಾವಣೆ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬನ್ನ ಗೆಲ್ಲಿಸಿದ್ದ ಎಲ್ಲ ಮತದಾರರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಮಲ್ಲೇಶ್ ಬಾಬಣ್ಣವರು ನಿನ್ನೆನೇ ಹೇಳಿದೆ, ಸುಮಾರು ಎಪ್ಪತ್ತರಿಂದ ಒಂದು ಲಕ್ಷವರೆಗೂ ವೋಟ್ ಮೆಜಾರಿಟಿಯಲ್ಲಿ ಗೆಲ್ತಾರೆ ಅಂತ ನಾವು ನಿರೀಕ್ಷೆ ಇತ್ತು. ನಮ್ಮ ತಾಲೂಕಿನಲ್ಲಿ ಕೂಡ ಎಮ್ ಎಲ್ ಎ ಎಲೆಕ್ಷನಲ್ಲಿ ಹೆಂಗೆ ಆಶೀರ್ವಾದ ಮಾಡಿ ಸುಮಾರು ಮೂವತ್ತು ಸಾವಿರ ಮೆಜಾರಿಟಿ ಕೊಟ್ಟಿದ್ದರು. ಅದಕ್ಕನ್ನ ಹೆಚ್ಚಿನ ಮೆಜಾರಿಟಿ ಕೊಡ್ತಾರೆ ಅಂತ ನಂಗೆ ಗೊತ್ತಾಯಿತು. ಅದೇ ರೀತಿ ಇವತ್ತು ಮೂವತ್ತೈದರಿಂದ ಮೂವತ್ತೇಳು ಸಾವಿರ ಮೆಜಾರಿಟಿಯಲ್ಲಿ ನಮ್ಮ MULBAGAL ಮತದಾರರು ಮೆಜಾರಿಟಿ ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ನಮ್ಮ ಅಧ್ಯಕ್ಷರಾದ ಕಾಡೇಲಿನ ನಾಗರಾಜಣ್ಣವರು ಮತ್ತು ಎಲ್ಲ ಮುಖಂಡರುಗಳು, bjp ಮುಖಂಡರುಗಳು ಮತ್ತು jds ಮುಖಂಡರುಗಳು, ನಾಯಕರು ಮತ್ತು ಎಲ್ಲ ಮತದಾರರು ಒಂದು ಸಮಕ್ಷೆಯಲ್ಲಿ ಒಳ್ಳೆಯ ಒಂದು ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ನಮ್ಮ ಮಲ್ಲೇಶ್ ಬಾಬು ಅವರಿಗೆ ಅತಿ ಹೆಚ್ಚಿನ ಮೆಜಾರಿಟಿಯಲ್ಲಿ ಗೆಲ್ಲಿಸಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನಲ್ಲಿ ಕೂಡ ಎಲ್ಲ ಮತದಾರರು ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೋಸ್ಕರ ಅವರು ಅತಿ ಹೆಚ್ಚಿನ ಮೆಜಾರಿಟಿಯಲ್ಲಿ ಗೆದ್ದಿದ್ದಾರೆ. ಅದೇ ರೀತಿ ನಮ್ಮ KOLAR ಜಿಲ್ಲೆಯ ಎನ್ ಡಿ ಎ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅನ್ನೋರು ಕೂಡ ಚುನಾವಣಾ ಪ್ರಚಾರದಲ್ಲಿ ನಾನು ರೈತರ ಬಗ್ಗೆ ಒಳ್ಳೆಯ ಅನುದಾನ ತಂದು ಒಳ್ಳೆಯ ಕೆಲಸ ಮಾಡ್ತೀನಿ, ನೀವು ಯಾವುದೇ ಪ್ರಾಬ್ಲಮ್ ಇದ್ದರೆ ನನ್ನನ್ನು ನಾನು ಬಂದು ನಿಮ್ಗೆ ಮಾಡಿಕೊಡ್ತೀವಿ ಅಂತ ಹೇಳಿದರು. ಅದು ಮಾಡ್ತಾರೆ ಅಂತ ನಂಬಿಕೆ ಮೇಲೆ ಎಲ್ಲ ನಮ್ಮ ತಾಲೂಕಲ್ಲೂ ಡಿಸ್ಟಿಕ್ಕಲ್ಲಿ ಎಲ್ಲ ಮತದಾರರು ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರು ಮಾಡ್ತಾರೆ ಅಂತ ಗ್ಯಾರಂಟಿ ಇದೆ. ಅವರು ಒಳ್ಳೆಯತನ ನೋಡಿ, ಅವ್ರು ಒಳ್ಳೆಯವರು, ಎಲ್ಲದಕ್ಕೂ ಸ್ಪಂದಿಸ್ತಾರೆ. ಯಾವುದೇ ಒಂದು ಪ್ರಾಬ್ಲಮ್ ಹೇಳಿದ್ರೆ ನಮ್ಮ ಅವರು ನಮ್ಗೆ ಈಡೇರಿಸ್ತಾರೆ ಅಂತ ನಮ್ಗೆ ಎಲ್ರಿಗೂ ಗೊತ್ತು. ನಮ್ಮ ಮತ ಬಾಂಧವರಿಗೂ, ನಮ್ಮ ತಾಲೂಕಿನ, ನಮ್ಮ ಡಿಸ್ಟಿಕ್ನ ಎಲ್ಲ ತಾಲೂಕಲ್ಲೂ ಕೂಡ ಅವ್ರು ಮಾಡ್ತಾರಂತ ನಂಬಿಕೆ ಮೇಲೆ ಇಷ್ಟು ಮೆಜಾರಿಟಿಯಿಂದ ಅವ್ರನ್ನ ಕಲಿಸಿದ್ದಾರೆ ಅಂದರೆ ಅದಕ್ಕೆ ಒಂದು ಕೃತಜ್ಞತೆ ಸಲ್ಲಬೇಕು.
ಟಿ ಕುಮಾರಸ್ವಾಮಿ ಗೆದ್ದಿದ್ದಾರೆ, ನಿಮ್ಮ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರು ಮಂಜುನಾಥ್ ಸರ್ ಗೆದ್ದಿದ್ದಾರೆ. ಇದೆಲ್ಲ ಒಂದು ಟಫ್ ಆಗಿತ್ತು, ಅದಕ್ಕೆಲ್ಲ ತಾವೇನು ಹೇಳ್ತೀರಿ?
ನಮ್ಮ ಕುಮಾರಣ್ಣವರು ಕೂಡ ನಿನ್ನೆನೇ ಹೇಳಿದೆ ನಾನು, ನಮ್ಮ ಮಲ್ಲೇಶ್ ಬಾಬು ಅವರು ಇಷ್ಟು ಮೆಜಾರಿಟಿಯಲ್ಲಿ ಗೆಲ್ತಾರೆ ಅಂತ ಹೇಳಿದ್ದೆ. ಅದೇ ಅದೇ ರೀತಿ ನಮ್ಮ ಮಂಡ್ಯದಲ್ಲಿ ನಮ್ಮ ಕುಮಾರಸ್ವಾಮಿ ಮಾತ ಗೆಲ್ತಾರೆ ಅಂತ ಹೇಳಿದ್ದೆವು. ಅದೇ ರೀತಿ ಮಂಡ್ಯದ ಜನರು ಎಲ್ಲ ಮತದಾರರು ನಮ್ಮ ಕುಮಾರಣ್ಣಗೆ ಆಶೀರ್ವಾದ ಮಾಡಿ ಹೆಚ್ಚಿನ ಮೆಜಾರಿಟಿಯಲ್ಲಿ ಗೆಲ್ಲಿಸಿದ್ದಾರೆ. ಅದೇ ರೀತಿ ನಮ್ಮ ಕುಮಾರಣ್ಣ ಅವರಿಗೆ ಕೇಂದ್ರ ಸರ್ಕಾರದಲ್ಲಿ ಒಳ್ಳೆಯ ಒಂದು ಸಚಿವ ಸ್ಥಾನ ಕೊಡಬೇಕು. ಒಳ್ಳೆಯ ಸಚಿವ ಸ್ಥಾನ ಕೊಟ್ಟರೆ ಅದರಲ್ಲಿ ಕೃಷಿ ಸಚಿವರು ಕೊಡಬೇಕು. ಯಾಕಂದರೆ ರೈತರ ಬಗ್ಗೆ ನಮ್ಮ ಕುಮಾರನಿಗೆ ಚೆನ್ನಾಗಿ ಗೊತ್ತು. ಯಾವ ಥರ ನಮ್ಮ ರೈತರಿಗೆ ಯಾವ ಅನುದಾನ ತಂದು ಕೇಂದ್ರ ಸರ್ಕಾರದಿಂದ ಯಾವ ಅನುದಾನ ತಂದು ಕೊಡಬೇಕು ಅದೆಲ್ಲ ಅವ್ರಿಗೆ ಗೊತ್ತು. ಅದಕ್ಕೋಸ್ಕರ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಕೂಡ ನಮ್ಮ ಕುಮಾರಣ್ಣವ್ರಿಗೆ ಕೃಷಿ ಸಚಿವರಾಗಿ ಮಾಡಬೇಕಂತೇಳಿ ನಾವು ಮನವಿ ಮಾಡ್ಕೊತೀವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.